ವೈಶಾಖ ಜೈಲು ಪಾಲ್ ಆಗ್ಬೇಕು, ಇದನ್ನ ಅಭಿಮಾನಿಗಳು ಸಹ ಬಯಸ್ತಾ ಇದ್ದಾರೆ. ಸೊ ಇದನ್ನ ಕಣ್ತುಂಬಿಕೊಳ್ಳೋಕೆ ಯಾವಾಗ ಆಗುತ್ತೋ ಕಾದು ನೋಡ್ಬೇಕು. ಒಟ್ಟಿನಲ್ಲಿ ಮುಂದಿನ ದಿವಸಗಳಲ್ಲಿ ಖಂಡಿತವಾಗಿಯೂ ಕೂಡ ಇದು ನಡೆದೇ ನಡೆಯುತ್ತೆ. ಆದ್ರೆ ಕಾಲಾವಕಾಶಗಳು ಬೇಕು. ಸೊ ಒಂದರ ನಂತರ ಒಂದು ತಪ್ಪನ್ನ ಮಾಡ್ತಾನೆ ಇದ್ದಾಳೆ ಈ ವೈಶಾಖ. ಎಷ್ಟು ಹೇಳಿದ್ರು ಕೂಡ ಬುದ್ಧಿ ಬರ್ತಿಲ್ಲ. ಕಿಟ್ಟಿ ಅದನ್ನ ತಡೀತಾ ಇದ್ದಾನೆ. ಸೊ ಈಗ ನೋಡಿ, ಮತ್ತೊಮ್ಮೆ ಚಾರುನ ಕಿಡ್ನಾಪ್ ಮಾಡಕ್ಕೆ ಅಂತ ಹೋಗಿದ್ಲು ವೈಶಾಖ, ಆದ್ರೆ ಅಲ್ಲಿ ನಡೀಲಿಲ್ಲ. ಅದು ಬೇರೆನೆ ಪ್ಲಾನೇ ಬದಲಾಗೋಯ್ತು. ಸೊ ಅಕಸ್ಮಾತ್ ಆಗಿ ಮಾನ್ಯತನ ಎತ್ತಾಕೊಂಡು ಹೋಗ್ಬಿಡ್ತಾರೆ ಹುಡುಗರು. ಸೊ ಆ ರೀತಿಯ ಒಂದು ಪ್ಲಾನ್ ಕೂಡ ಫೇಲ್ಯೂರ್ ಆಗೋಯ್ತು. ಸೊ ಮುಂದೆ ವೈಶಾಖ ಮತ್ತೆ ಮನೆದಿಬ್ರು ಕೂಡ ಅರೆಸ್ಟ್ ಆಗ್ಬೇಕು. ಅದನ್ನ ಚಾರು ಮತ್ತೆ ರಾಮಾಚಾರಿ ಕಣ್ತುಂಬಿಕೊಳ್ಬೇಕು, ಕಿಟ್ಟಿ ಖುಷಿ ಪಡ್ಬೇಕು. ಸೊ ಕಿಟ್ಟಿಯಿಂದನೇ ಎಲ್ಲವೂ ಕೂಡ ಆಗೋದು. ಅದಕ್ಕೋಸ್ಕರ ಅಭಿಮಾನಿಗಳು ಕಾಯ್ತಿದ್ದಾರೆ. ಆದಷ್ಟು ಬೇಗ ಚಾರು ಮತ್ತೆ ರಾಮಾಚಾರಿ ಎಲ್ಲಾ ಸತ್ಯವೂ ಕೂಡ ಗೊತ್ತಾಗ್ಲಿ, ಮತ್ತೆ ವೈಶಾಖ ಸಿಕ್ಕಿ ಬೀಳಲಿ, ರೆಡ್ ಹ್ಯಾಂಡ್ ಆಗಿ ಅರೆಸ್ಟ್ ಆಗ್ಲಿ, ಹಾಗೆ ಹೀಗೆ ಅಂತ ತುಂಬಾ ಜನ ಕೂಡ ಶಾಪವನ್ನು ಕೂಡ ಹಾಕ್ತಾ ಇರ್ತಾರೆ. ನಿಮ್ಗೆ ಅನ್ಸುತ್ತೆ, ಚಾರು ಜೈಲ್ಗೆ ಹೋಗ್ಬೇಕಾ ಬೇಡವಾ? TRP ಸಹ ಸೂಪರ್ ಆಗಿದೆ, ಮುಂಚೂಣಿಯಲ್ಲಿದೆ. ಪ್ರತಿಯೊಬ್ರು ಕೂಡ ನೋಡಿ ಎಂಜಾಯ್ ಮಾಡ್ತಿದ್ದಾರೆ. ಇನ್ನಷ್ಟು ತುಂಬಾ ಚೆನ್ನಾಗಿ ಬರಲಿ, ಒಳ್ಳೊಳ್ಳೆ ರೇಟಿಂಗ್ ಸಿಗಲಿ ಅಂತ ಕೂಡ ವಿಶ್ ಮಾಡ್ತಿದ್ದಾರೆ. ನೋಡಿ, ಇಷ್ಟರ ಮಟ್ಟಿಗೆ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಈ ಒಂದು ಧಾರಾವಾಹಿಗೆ ಇದೆ ಅಂತ ನಿಜಕ್ಕೂ ಸೂಪರ್ ಅಲ್ವಾ? ಡುವೆಲ್ ಪಾತ್ರವನ್ನ, ದ್ವಿಪಾತ್ರವನ್ನ ಋತ್ವಿಕ್ ಅವರು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಕಿಟ್ಟಿ ಮತ್ತೆ ರಾಮಾಚಾರಿ ಎರಡು ಪಾತ್ರ ಇವರಿಗೆ ತುಂಬಾ ಅಂದ್ರೆ ತುಂಬಾನೇ ಸೆಟ್ ಆಗಿದೆ. ಸಿಕ್ಕಾಪಟ್ಟೆ ಸೂಪರ್ ಆಗಿ ಅನುಬಂಧ ಅವಾರ್ಡ್ಸ್ ಅಲ್ಲಿ ಜೋಡಿ ಅವಾರ್ಡ್ಗಳನ್ನು ಕೂಡ ಪಡೆದುಕೊಂಡಿದೆ.